ಮರೋಳ ಗ್ರಾಮದ ಹತ್ತಿರ ಬಸವಸಾಗರ ಜಲಾಶಯದಲ್ಲಿ ಮೀನುಗಾರಿಕೆ ಇಲಾಖೆ ವತಿಯಿಂದ ಬಸವಸಾಗರ ಜಲಾಶಯದ ಹಿನ್ನೀರಿನಲ್ಲಿ ಬಲಿತ ಮೀನುಮರಿ ಬಿತ್ತನೆ ಕಾರ್ಯಕ್ರಮದಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಪಾಲ್ಗೊಂಡು ಮೀನುಮರಿ ಬಿತ್ತನೆ ಮಾಡಿದರು. ಈ ಸಂದರ್ಭದಲ್ಲಿ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು ಹಾಗೂ ಮೀನುಗಾರರು ಮತ್ತು ಗ್ರಾಮದ ಹಿರಿಯರು ಹಾಗೂ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಶಿವಮೊಗ್ಗ ಜಿಲ್ಲೆಯಿಂದ ಹಾತಿಗದ್ದಿ ಗ್ರಾಮದಿಂದ ಆರ್ಡರ್ ಆಗಿದೆ, ಅವರಿಗೆ ಟೆಂಡರ್ ಆಗಿದೆ. ಅವರಿಗೆ ಐದು ಲಕ್ಷ ಐವತ್ತು ಸಾವಿರ ಕಾಟ್ಲಾ ಮೀನು ಮರಿಗಳನ್ನು, ನಲವತ್ತೈದು ಸಾವಿರ ಸಾಮಾನ್ಯ ಮೀನು ಮರಿಗಳನ್ನು ಬಿತ್ತನೆ ಮಾಡಲಾಗ್ತದೆ.
ಹಾಗೆ ನಮ್ಮ ಮೀನುಗಾರಿಕೆ ಉಪನಿರ್ದೇಶಕರು ನಾರಾಯಣಪುರ ಪ್ರಾಸ್ತಾವಿಕವಾದ ಮಾತುಗಳನ್ನು ಆಡಬೇಕು.
ಮೀನು ಮರಿಗಳ ಬಿತ್ತನೆ ಕಾರ್ಯಕ್ರಮವನ್ನು ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಕಾಶಪ್ಪನವರ ಸಾಹೇಬರು ಇವತ್ತು ತಮ್ಮ ಅಮೃತಹಸ್ತದಿಂದ ಮೀನುಮರಿಗಳ ಬಿತ್ತನೆ ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿಕೊಂಡಂತ ಸಾಹೇಬರಿಗೆ ನಮಸ್ಕಾರಗಳು. ಈ ಗ್ರಾಮದ ಅಂದ್ರೆ ಮರೋಳ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಮೀನು ಮರಿಗಳು ಅಂದ್ರೆ ಸರ್ ಜಲಾಶಯ ಅಭಿವೃದ್ಧಿ ಮೊದಲು ಸುಮಾರು ಹದಿನೈದು ವರ್ಷಗಳ ಹಿಂದೆ ನಮ್ಮ ಜಲಾಶಯಗಳಿಗೆ ಉಚಿತವಾಗಿ ಸರ್ಕಾರದಿಂದ ಬಲಿತ ಮೀನು ಮರಿಗಳ ಬಿತ್ತನೆ ಮಾಡ್ತಿರ್ಲಿಲ್ಲ ಸರ್. ಅವಾಗ ನಮ್ಮ ಎಲ್ಲಾ ಮೀನುಗಾರರು ಜಲಾಶಯಗಳನ್ನೇ ನಂಬಿಕೊಂಡಂತಹ ಮೀನುಗಾರರಿಗೆ ಸರಾಸರಿ ದಿನಾಲು ಮೀನ ಹಿಡಿದ್ರೆ ಒಂದು ಕೆಜಿ ಅರ್ಧ ಕೆಜಿ ಮೀನು ಸಿಗ್ತಿತ್ತು ಹದಿನೈದು ವರ್ಷಗಳ ಹಿಂದೆ. ಈಗ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಿಂದ ಇತ್ತೀಚೆಗೆ ನಮ್ಮ ಕರ್ನಾಟಕ ಘನ ಸರ್ಕಾರಗಳು ಜಲಾಶಯಗಳು ಎಲ್ಲೆಲ್ಲಿ ಜಲಾಶಯಗಳು ಇದಾವೆ ಅಂದ್ರೆ ಸರ್ಕಾರದ ವತಿಯಿಂದ ಬಲಿತ ಮೀನು ಮರಿಗಳನ್ನು, ಅಂದ್ರೆ ಏಳರಿಂದ ಎಂಟು ಇಂಚು ಗಾತ್ರದ ಮೀನು ಮರಿಗಳನ್ನು ಉಚಿತವಾಗಿ ಜಲಾಶಯಕ್ಕೆ ವಿತರಣೆ ಮಾಡಿದ್ರೆ ಆ ಮೀನುಗಾರರ ಅಭಿವೃದ್ಧಿ ಅಂದ್ರೆ ಸುಮಾರು ಏಳೆಂಟು ತಿಂಗಳ ಸರ್ ಒಂದೂವರೆ ಕೆಜಿ, ಒಂದು ಕೆಜಿ, ಕನಿಷ್ಠ ಒಂದು ಕೆಜಿ ಬೆಳವಣಿಗೆ ಆಗುತ್ತೆ ಸರ್. ಈಗ ನಾವು ಈ ಮೀನುಗಾರರ ಒಂದು ಏಳಿಗೆ ನೋಡಿದ್ರೆ ನಾವು ಸುಮಾರು ಇಪ್ಪತ್ತು ವರ್ಷಗಳ ಸರ್ವಿಸ್ ಮಾಡಿದ್ವಿ ಸರ್. ಮೊದಲು ಹತ್ತು ವರ್ಷ ಏನು ಇರಲಿಲ್ಲ ನಮ್ಮ ಮೀನುಗಾರ. ಈಗ ಹತ್ತು ವರ್ಷದ ನಂತರ ಪ್ರತಿಯೊಬ್ಬರು ಇವತ್ತೇನು ಸಿಗಲ್ಲ ಅಂದ್ರೂ ಒಂದು ಜಿಲೇಬಿ ಮೀನು ಬರ್ತದೆ ಸರ್, ತಿಲಾಪಿ ಅಂತ ನಾವು. ಯಾವುದು ಕಟ್ಲಾರು ಸಿಗಲ್ಲ ಅಂದ್ರೂ ಜಿಲೇಬಿ ಸಿಕ್ಕೇ ಸಿಗುತ್ತೆ. ಅದನ್ನ ನಾವು ಮೀನುಗಾರರಿಗೆ ಎ ಟಿ ಎಂ ಅಂತೀವಿ ನಾವು. ಎ ಟಿ ಎಂ ಯಾವುದು ಸಿಗಲ್ಲ ಅಂದ್ರೆ ತಿಲಾಪಿ ಅಂತ, ಜಿಲೇಬಿ ಅಥವಾ ಪಾಪ್ಲೆಟ್ ಈ ಮೀನು ಸಿಕ್ಕರೆ ಕನಿಷ್ಠ ಒಂದು ಐದು ಕೆಜಿ ಸಿಕ್ಕೇ ಸಿಗುತ್ತೆ ಮೀನುಗಾರರಿಗೆ. ಅದು ಈಗ ಆಕ್ಚುಲಿ ಅದು ಮೊದಲ ಪರ್ಮಿಷನ್ ಇರಲಿಲ್ಲ ಸರ್ ಮೀನು ತಿಲಾಪಿಯ. ಈಗ Government of India, Government of Karnataka permission ಕೊಟ್ಟಿದೆ. ಜಲಾಶಯಗಳಲ್ಲಿ ಅದು ಮೀನು ಮರಿ ವಿತರಣೆ ಮಾಡ ವಿತರಣೆ ಮಾಡಿದ್ರೆ ಒಮ್ಮ ತನ್ನಿ ತಾನೇ ಮರಿ ಹಾಕ್ಬೋದು. ಅದರ ಜೊತೆಗೆ ಕಟ್ಲ, ರೋವು, ಈಗ ನಮ್ಮಲ್ಲೆಲ್ಲ ಮೀನುಗಾರರಿಗೆ ಎಲ್ಲ ನಾವು ಸಾರ್ವಜನಿಕರು ಮೀನನ್ನ ಇಷ್ಟಪಡೋದಂದ್ರೆ ಕಟ್ಲ, ಕಟ್ಲ ಅಂತ ಕೇಳ್ತೇವೆ ನಾವು ಹೊಟ್ಟೆದ ಹೋದ ತಕ್ಷಣ. ಅಂತ ಮೀನುಗಳು ಈಗ ಒಂದು ಒಬ್ಬ ಮೀನುಗಾರ ಕನಿಷ್ಠ ಸೀಸನ್ದಾಗ ಕನಿಷ್ಠ ಒಂದು ಐದು ಎಕರೆ ಅದು ಐದು ಕೆಜಿ ಮೀನು ಹಿಡಿತಾನೆ. ಮೊದಲು ಒಂದು ಕೆಜಿ ಸಿಗ್ತಿದ್ದಿಲ್ಲ, ಈಗ ಸೀಸನ್ದಾಗ ಹೊಸ ನೀರು ಬಂತಂದ್ರು ಒಂದೇ ವಾರದಲ್ಲಿ ಒಬ್ಬೊಬ್ಬರು ಎರಡೆರಡು ಕ್ವಿಂಟಲ್, ಮೂರು ಮೂರು ಕ್ವಿಂಟಲ್ ಮೀನು ಹೊಡ್ತಾರೆ ಸರ್. Because of ಇದು ನಮ್ಮ ಜಲಾಶಯದಲ್ಲಿ ಮೀನು ಮರಿಗಳು ಬಿತ್ತನೆ ಮಾಡೋದ್ರಿಂದ ಮೀನು ಉತ್ಪಾದನೆಯಾಗಿ ಬೆಳವಣಿಗೆಯಾಗಿ ಅಷ್ಟು ನಮ್ಮ ಮೀನುಗಾರರ ಒಂದು ಏಳಿಗೆ.
ಎಲ್ಲ ನಮ್ಮ ಮೀನುಗಾರರ ಸಂಘದ ಸದಸ್ಯರೇ ಹಾಗೂ ಉಪಸ್ಥಿತಿರುವಂತಹ ಎಲ್ಲ ಗುರು ಹಿರಿಯರೇ, ಯುವ ಮಿತ್ರರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇದು ಒಂದು ಬಹಳ ವಿಶೇಷ ಹಾಗೂ ವಿಶಿಷ್ಟ ಕಾರ್ಯಕ್ರಮ. ಈಗಾಗಲೇ ನಮ್ಮ ಸಹಾಯಕ ನಿರ್ದೇಶಕರು ಹೇಳಿದ ಹಾಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಚ್ಚಿ ಇತ್ತೀಚೆಗೆ ಈ ಒಂದು ಬಸವಸಾಗರ ಇರ್ಬೋದು, ನಮ್ಮ ಕೃಷ್ಣಾ ನದಿ, ಮಲಪ್ರಭಾ, ಘಟಪ್ರಭಾ ನದಿಗಳಲ್ಲಿ ಈ ಮೀನನ್ನ ಬಿತ್ತನೆ ಮಾಡುವಂಥದ್ದು. ಯಾಕಂದ್ರೆ ಮೀನನ್ನ ಬಿತ್ತನೆ ಮಾಡಿದಾಗ ಅದೇ ಮೀನುಗಳು ಇವತ್ತು ನಮ್ಮ ಮೀನುಗಾರರಿಗೆ ಸಿಗೋದಕ್ಕೆ ಸಾಧ್ಯ. ಯಾಕಂದ್ರೆ ಹಲವಾರು ವರ್ಷಗಳಿಂದ ಈ ಒಂದು ಕಸಬನ್ನೇ ನೆಮ್ಕೊಂಡು ಬಂದಿರುವಂತಹ ಮೀನುಗಾರರು ಇವತ್ತು ಅವ್ರಿಗೂ ಕೂಡ ಇವತ್ತು ಸರ್ಕಾರ ನ್ಯಾಯವನ್ನು ಒದಗಿಸಬೇಕು, ಆ ಒಂದು ಆ ಒಂದು ಇಲಾಖೆಗೂ ಕೂಡ ನಾವು ಗಮನವನ್ನು ಹರಿಸಬೇಕು ಅಂತ ಹೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ನಮ್ಮ ಮೀನುಗಾರಿಕೆ ಇಲಾಖೆಯ ನಮ್ಮ ಘನ ಸರ್ಕಾರದ ಸಚಿವರಾದಂತಹ ಮೈಕಾಳ ವೈದ್ಯರು, ನನ್ನ ಆತ್ಮೀಯ ಸ್ನೇಹಿತ ನಮ್ಮ ಮಕ್ಕಳ ವೈದ್ಯ, ಇವತ್ತು ಅವರು ಈ ಒಂದು ಕಾರ್ಯವನ್ನ ಇವತ್ತು ಮೀನು ಬಿತ್ತನೆಯನ್ನ ಇವತ್ತು ಮಾಡುವಂತ ಕೆಲಸ ಇಡೀ ರಾಜ್ಯಾದ್ಯಂತ ಇವತ್ತು ಮಾಡ್ತಾ ಇದ್ದಾರೆ. ಯಾಕೆ ಈ ವಿಚಾರದಲ್ಲಿ ಸರ್ಕಾರ ಒಂದು ಹೆಜ್ಜೆಯನ್ನು ಇಟ್ಟಿದೆ ಅಂದ್ರೆ, ಇವತ್ತು ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ ಅಂತ ಬಹುತೇಕ ಯಾವ ವರ್ಗವನ್ನು ಕೂಡ, ಯಾವುದೇ ವರ್ಗ ಇರಲಿ, ಅದು ರೈತರಿರ್ಬೋದು, ಬಡವರಿರ್ಬೋದು, ಅಥವಾ ಅಲ್ಪಸಂಖ್ಯಾತರಿರ್ಬೋದು, ಹಿಂದುಳಿದ ವರ್ಗದವರಿರ್ಬೋದು, ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿರ್ಬೋದು, ಎಲ್ಲ ವರ್ಗಕ್ಕೂ ಕೂಡ ನ್ಯಾಯವನ್ನು ಒದಗಿಸಿಕೊಡುವಂತಹ ಸರ್ಕಾರ ಇವತ್ತು ರಾಜ್ಯದಲ್ಲಿ ಯಾವುದಾದ್ರೂ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯ ಅವರ ಸರ್ಕಾರ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಸರ್ವಾಂಗೀಣ ಅಭಿವೃದ್ಧಿ ಆದಾಗ ಒಂದು ರಾಜ್ಯ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಮೀನುಗಾರರಿಗೆ ಕೂಡ ನ್ಯಾಯವನ್ನು ಕೊಡಬೇಕು. ಯಾಕಂದ್ರೆ ಮೀನನ್ನ ಬಿತ್ತನೆ ಮಾಡಿದಾಗ ನಿಮಗೆ ಮೀನು ಸಿಗೋದಕ್ಕೆ ಸಾಧ್ಯ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು ಈ ಒಂದು ಒಳ್ಳೆಯ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಈಗಾಗಲೇ ನಮ್ಮ ಇಲಾಖೆಯವರು ಹೇಳಿದ್ರು, ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಪ್ರಾರಂಭ ಆದಂತ ಒಂದು ಯೋಜನೆ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಆಶೀರ್ವಾದದಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕಿತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ. ಅವತ್ತಿಂದ ಪ್ರಾರಂಭ ಆದಂತ ಯೋಜನೆ ಇವತ್ತು ಕಳೆದ ಐದು ವರ್ಷದಲ್ಲಿ ನೀವು ನೋಡ್ರಿ, ಈ ಒಂದು ಮೀನ ಬಿಟ್ಟಿಲ್ಲ, ಒಂದು ಬಿತ್ತನೆ ಮಾಡಿಲ್ಲ, ಒಂದು ಮೀನುಗಾರರಿಗೆ ಮನೆ ಕೂಡ ಕೊಟ್ಟಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕಳೆದ ಐದು ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಪೂರ್ವದಲ್ಲಿರುವಂತಹ ಸರ್ಕಾರ ಯಾವ ರೈತರ ಕಣ್ಣೀರನ್ನು ಒಣಗಿಸಲಿಲ್ಲ, ರೈತರಿಗೆ ಬೆಂಬಲ ಬೆಲೆ ಕೊಡಲಿಲ್ಲ, ರೈತರಿಗೆ ಯಾವುದೇ ನ್ಯಾಯವನ್ನು ಒದಗಿಸಲಿಲ್ಲ. ಯಾವುದೇ ವರ್ಗ ಇದೆ, ಯಾವುದೇ ವರ್ಗ ಕೂಡ ನ್ಯಾಯವನ್ನು ಕೊಡುವಂತ ಕೆಲಸ ಮಾಡಲಿಲ್ಲ. ಆದ್ರೆ ಇವತ್ತು ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಇಪ್ಪತ್ತ್ ಮೂರಕ್ಕ ಇವತ್ತು ಮತ್ತೆ ಮುಖ್ಯಮಂತ್ರಿ ಆದಾಗ ಇವತ್ತು ನೋಡ್ರಿ, ನಿಮ್ಗೆ ಒಂದು ಮನೆ ಕೂಡ ಬಡವರಿಗೆ ಕೊಡುವಂತ ಕೆಲಸ ಮಾಡಿರಲಿಲ್ಲ. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಬಂದ ತಕ್ಷಣವೇ ಪ್ರತಿ ಒಂದು ಪಂಚಾಯತಿಗೆ ಐವತ್ತು ಅರವತ್ತು ಮನೆಗಳನ್ನು ಕೊಡುವಂತ ಕೆಲಸ ಯಾವ್ದಾದ್ರು ಮಾಡಿದ್ರೆ ಅದು ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ನಾನು ಹೇಳಬೇಕಾಗುತ್ತೆ. ಈಗಾಗಲೇ ನಾವು ಮನೆಯನ್ನು ಕೊಟ್ಟಿದ್ದೀವಿ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಐವತ್ತು ಅರವತ್ತು ನಮ್ಮ ಪಂಚಾಯತಿ ಮನೆಗಳನ್ನು ಕೊಟ್ಟಿದ್ದೀವಿ. ನಗರದಲ್ಲಿ ಕೂಡ ಕೊಟ್ಟಿದ್ದೀವಿ, ಇಳಕಲ್ಲಲ್ಲಿ ಆಗಿರ್ಬೋದು, ಹುನಗುಂದಲ್ಲಿ ಆಗಿರ್ಬೋದು. ಅದೇ ರೀತಿ ನಮ್ಮ ಮೀನುಗಾರಿಕೆ ಇಲಾಖೆಯಿಂದ ಕಳೆದ ನನ್ನ ಅವಧಿಯಲ್ಲಿ ಸುಮಾರು ಅರವತ್ತು ಎಪ್ಪತ್ತು ಮನೆಗಳನ್ನು ನಾನು ಮಂಜೂರಾತಿ ಮಾಡಿಸಿಕೊಂಡಿದ್ದೆ. ಅದು ಮೀನುಗಾರಿಕೆ ಆಗಿದೆ. ಈ ಇಲಾಖೆಯಲ್ಲಿ ಕೂಡ ಮನೆಯನ್ನು ಕೊಡ್ತಾರೆ. ಈಗಾಗಲೇ ನಾನು ಮಾನ್ಯ ಸಚಿವರಾದ ಮೈಕಾಳ ವೈದ್ಯವರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೀನಿ. ನಮ್ಮಲ್ಲಿ ಅನೇಕ ಜನ ಈ ಬಸವಸಾಗರ ಹಿನ್ನೀರಿನಿಂದ ಏನು ಮೀನುಗಾರರಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಇವತ್ತು ಮನೆಯನ್ನು ಕೊಡಬೇಕು, ಅವರಿಗೆ ನ್ಯಾಯವನ್ನು ಕೊಡಬೇಕು ಅಂದಾಗ ಮೈಕಾಳ ವೈದ್ಯವರು ಕೂಡ ನನಗೆ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಖಂಡಿತವಾಗಿ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದನೇ ಈ ವರ್ಷದಲ್ಲಿ ಎಷ್ಟು ಜನ ಮೀನುಗಾರಿಕೆ ಮನೆ ಇಲ್ಲ ಅವರಿಗೆಲ್ಲರಿಗೂ ಕೂಡ ಮನೆಯನ್ನು ಕೊಡುವಂತ ಕೆಲಸ ಇವತ್ತು ಮಾಡ್ತೀನಿ ಅಂತ ಹೇಳಿದಾಗ ಖಂಡಿತವಾಗಿ ಅದನ್ನು ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ಈ ಬಲಿತ ಮೀನುಗಳನ್ನ ಇವತ್ತು ನಮ್ಮ ನದಿಗೆ ಬಿಡುವಂತ ಕೆಲಸ ಆಗಬೇಕು. ಯಾಕಂದ್ರೆ ಕೋಟ್ಯಾಂತರ ಮೀನ ಬಿಟ್ಟಾಗ ನಿಮಗೆ ಒಂದು ನಮ್ಮ ಕಸುಬು ಸರಳವಾಗಿ ನಡೆಯೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಇವತ್ತು ಸಾಂಕೇತಿಕವಾಗಿ ಆರು ಲಕ್ಷವನ್ನು ಪ್ರಾರಂಭ ಮಾಡಿದ್ವಿ. ಇನ್ನೂ ಹೆಚ್ಚಿನ ಒಂದು ಬಲಿತ ಮೀನುಗಳನ್ನು ಬಿತ್ತನೆ ಮಾಡುವಂಥ ಕೆಲಸ ನಾವು ಖಂಡಿತವಾಗಿ ಬರೋ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಎಲ್ಲರೂ ಕೂಡ ಬದುಕಬೇಕು, ಎಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಯಾವುದೇ ಒಂದು ವಿಚಾರದಲ್ಲಿ ಕೂಡ ಹಿಂದೆಯನ್ನು ಹಾಕಿಲ್ಲ. ನಿಮಗೆ ಗೊತ್ತಿದೆ, ನಾವು ಏನು ಭರವಸೆಗಳನ್ನು ಕೊಟ್ಟಿದ್ವಿ ಜನರಿಗೆ, ಚುನಾವಣೆ ಪೂರ್ವದಲ್ಲಿ ನಾವು ಏನು ಭರವಸೆಗಳನ್ನು ಕೊಟ್ಟಿದ್ವಿ, ಆ ಭರವಸೆಗಳನ್ನು ಎಲ್ಲವನ್ನ ಈಡೇರಿಸುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಲಿದೆ ಅನ್ನೋ ಮಾತನ್ನು ಕೂಡ ನಾನು ಹೇಳಬೇಕಾಗುತ್ತೆ. ಯಾಕಂದ್ರೆ ಮಾಡಿದ್ರೆ ಮಾಡಿ ಅಂತ ಹೇಳಬೇಕಾಗುತ್ತೆ, ಮಾಡಿದವರು ಮಾಡ್ಯಾರ ಅಂತ ಹೇಳಬೇಕು, ಮಾಡಲಾರ್ದವರು ಮಾಡ್ಯಾರ ಅಂದ್ರೆ ಹೇಗಾಗುತ್ತೆ? ಅದಕ್ಕೆ ಯಾವತ್ತೂ ಯಾರ ಕೆಲಸ ಮಾಡ್ತಾರ ಅವ್ರು ಮಾಡಿವಿ ಅಂತ ಹೇಳ್ಬೇಕು. ಅದು ಮನುಷ್ಯರ ಧರ್ಮ. ಆ ನಿಟ್ಟಿನಲ್ಲಿ ಇವತ್ತು ನೀವೆಲ್ಲ ಅರ್ಥ ಅರ್ಥೈಸ್ಕೋಬೇಕು. ಯಾರು ಜನಪರವಾಗಿ ಆಡಳಿತವನ್ನ, ಜನಪರವಾಗಿ ಕೆಲಸಗಳನ್ನ, ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಯನ್ನ ಮಾಡುವಂತ ನಿಟ್ಟಿನಲ್ಲಿ ನಾವು ಯಾವುದೇ ಹಿಂದೆ ಹಾಕೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ, ಇನ್ನೂ ಹೆಚ್ಚಿನ ಒಂದು ಬಲಿತ ಮೀನುಗಳನ್ನು ಬಿತ್ತನೆ ಕೆಲಸವನ್ನ ಬರೋ ದಿನಗಳಲ್ಲಿ ನಾನು ಸರ್ಕಾರ ಗಮನಕ್ಕೆ ತಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮೀನುಗಳನ್ನ ಬಿಡುವಂತ ಕೆಲಸ ಮತ್ತು ಮೀನುಗಾರಿಕೆಗಾಗಿ ಮನೆಗಳನ್ನು ಕೊಡುವಂತ ಕೆಲಸ. ಹಿಂದೆ ಒಂದು ಎಪ್ಪತ್ತು ಮನೆಯನ್ನು ಕೊಟ್ಟಿದ್ದೆ. ಈ ಈ ವರ್ಷದಾಗ ಕೂಡ ನಾವು ಈಗಾಗಲೇ ಪತ್ರ ಕೊಟ್ಟಿದ್ವಿ. ನಮ್ಮ ನಮ್ಮ ಮಲ್ಕಜಪ್ ಸೆಂಟರ್ ಈಗಾಗಲೇ ಆ ಮೀನುಗಾರರಿಗೆ ಮನೆ ಬೇಕು ಅಂತ ಹೇಳಿ ನನಗೊಂದು ಮನವಿಯನ್ನು ಕೊಟ್ಟ. ಅದಕ್ಕೆ ಆ ಪಟ್ಟಿಯಲ್ಲಿರುವಂತ ಯಾರಾದ್ರೂ ಮತ್ತೆ ಬಿಟ್ಟು ಹೋಗಿದ್ರೆ, ನಮ್ಮ ಮುತ್ತಣ್ಣ ಭಜಂತ್ರಿ ಅದಾರ, ನಮ್ಮ ಶೇಖಪ್ಪ ಭಜಂತ್ರಿ ಅದಾರ, ಅನೇಕ ಜನ ಇದ್ದಾರೆ ಈ ಕಸಬನ್ನ ನಂಬಿಕೊಂಡದ್ದು. ತಾವು ಯಾರಿಗೆ ಮನೆ ಇಲ್ಲ ಅಂತ ಒಂದು ಪತ್ರವನ್ನು ಕೊಡ್ತೀರಿ, ಅವರಿಗೆಲ್ಲರಿಗೂ ಕೂಡ ಮನೆಯನ್ನು ಕೊಡಿಸುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಗ್ರಾಮಸ್ಥರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಿ. ತಮಗೆಲ್ಲರಿಗೂ ನಮ್ಮ ಇಲಾಖೆಯ ಪರವಾಗಿ, ಸರ್ಕಾರದ ಪರವಾಗಿ ನಾನು ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.